ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_61. ರೋಹಿತ್ 10 ಕೆಜಿ ಅಕ್ಕಿಯನ್ನು ರೂ. 12ಕ್ಕೆ 1 ಕೆಜಿಯಂತೆ ಹಾಗೂ 15 ಕೆಜಿ ಅಕ್ಕಿಯನ್ನು ರೂ. 15ಕ್ಕೆ 1 ಕೆಜಿಯಂತೆ ಖರೀದಿಸಿದನು. ಮಿಶ್ರಣ ಮಾಡಿ ಪ್ರತಿ ಕೆಜಿಗೆ ಎಷ್ಟರಂತೆ ಮಾರಿದರೆ ರೂ. 50 ಲಾಭ ಸಿಗುವುದು? ರೋಹಿತ್ ಏನು ಮಾಡ್ತಾನೆ ಅಂದರೆ 10 ಕೆಜಿ ಅಕ್ಕಿನ ರೂಪಾಯಿ 12ಕ್ಕೆ 1 ಕೆಜಿಯಂತೆ. ಅಂದರೆ ಈಗ 10 ಕೆಜಿ ಅಕ್ಕಿ ಇದೆ. ಎಷ್ಟು ಕೆಜಿ ಇದೆ? 10 ಕೆಜಿ ಅಕ್ಕಿ ಇದೆ, ಆಯಿತಾ? ಇದನ್ನು 1 ಕೆಜಿಗೆ 12 ರೂಪಾಯಿ ಥರ ಇದನ್ನು ಸೊ ₹12 per kg, ₹12 per kg ಟೈಪಲ್ಲಿ ಮಾರ್ತಾನೆ. ಅಂದರೆ 10 ಕೆಜಿ ಅಕ್ಕಿ ಇದೆಯಲ್ಲ, ಅದನ್ನು ಅವನು 1 ಕೆಜಿಗೆ 12 ರೂಪಾಯಿ ಥರ, ಗೊತ್ತಾಯ್ತಲ್ಲ, 12 ರೂಪಾಯಿನ ಥರ ಖರೀದಿ ಮಾಡ್ತಾನೆ. ಅಂದರೆ ತಗೋತಾನೆ, ಆಯಿತಾ? ಅವನು ಮಾರೋದಿಲ್ಲ, ಅವನು ತೊಗೊಳ್ತಾನೆ. ಸೊ 10 ಕೆಜಿ ಅಕ್ಕಿ ಇದೆಯಲ್ಲ, 10 ಕೆಜಿ ಅಕ್ಕಿನ 1 ಕೆಜಿಗೆ 12 ರೂಪಾಯಿ ಥರ 10 ಕೆಜಿ ಅಕ್ಕಿ ತೊಗೊಂಡ. ಅಲ್ಲಿಗೆ ಅವನು ಇದಕ್ಕೆ ಎಷ್ಟು ದುಡ್ಡು ಕೊಟ್ಟ ಅಂತ ಅಂದರೆ ₹120 ಕೊಡ್ತಾನೆ, ಗೊತ್ತಾಯ್ತಲ್ಲ? 120 ರೂಪಾಯಿ ಕೊಟ್ಟಿದ್ದು. 10 ಕೆಜಿ ಅಕ್ಕಿ ಇದೆ, ಒಂದು ಮೂಟೆನಲ್ಲಿ 10 ಕೆಜಿ ಅಕ್ಕಿ ಇದೆ. 1 ಕೆಜಿಗೆ 12 ರೂಪಾಯಿ ಥರ ಅವನು 10 ಕೆಜಿ ಅಕ್ಕಿನ ಖರೀದಿ ಮಾಡಿದ್ದು. ಹಾಗಾದರೆ ಅಷ್ಟಕ್ಕೂ ಎಷ್ಟು ಕೊಟ್ಟ ಅವನು ಅಂತ ಹೇಳಿದ್ರೆ 120 ರೂಪಾಯಿ ಕೊಟ್ಟಿದ್ದು. ಓಕೆ, ನೆಕ್ಸ್ಟು 15 ಕೆಜಿ ಅಕ್ಕಿ ಇದೆಯಲ್ಲ, ಅದನ್ನು ರೂ. 15ಕ್ಕೆ 1 ಕೆಜಿಯಂತೆ ಖರೀದಿ ಮಾಡ್ತಾನೆ. 15 ಕೆಜಿ ಅಕ್ಕಿ ಇರೋ ಇನ್ನೊಂದನ್ನು ಎಷ್ಟು ರೂಪಾಯಿಗೆ? 15 ರೂಪಾಯಿಗೆ 1 ಕೆಜಿ ಆ ಥರ ಖರೀದಿ ಮಾಡಿರೋದು. ಇನ್ನೊಂದನ್ನು 1 ಕೆಜಿಗೆ 15 ರೂಪಾಯಿ ಥರ ಅವನು 15 ಕೆಜಿನ ಖರೀದಿ ಮಾಡ್ತಾನೆ. ಸೊ ಅಲ್ಲಿಗೆ ಇದೆಷ್ಟಾಯಿತು ಅವನು ಕೊಟ್ಟಿದ್ದು? ಸೊ 15 15ಲಿ 225 ರೂಪಾಯಿ ಕೊಟ್ಟ.
ಅಲ್ಲಿಗೆ ಎಷ್ಟು ಕೆಜಿ ಅವನು ತೊಗೊಂಡಿದ್ದು? ಎರಡು ಸೇರಿ ಇದು 25 ಕೆಜಿ ತೊಗೊತಾನೆ, ಗೊತ್ತಾಯ್ತಲ್ಲ? ಇದು ಎಷ್ಟು ರೂಪಾಯಿ ಎರಡರಿಂದನೂ ಸೇರಿ ಅಂತ ಹೇಳಿದ್ರೆ ಸೊ 345 ರೂಪಾಯಿ. ಟೋಟಲ್ ಕಾಸ್ಟ್ ಎಷ್ಟು ಅಂತ ಹೇಳಿದ್ರೆ ರುಪೀಸ್ 345, ರೂ 345. ಅರ್ಥ ಆಯ್ತಲ್ಲ? ಈಗ ಅವನೇನು ಮಾಡ್ತಾನೆ, ಮಿಶ್ರಣ ಮಾಡ್ತಾನೆ ಎರಡನ್ನೂ, 10 ಕೆಜಿ ಅಕ್ಕಿನವೇ 15 ಕೆಜಿ ಅಕ್ಕಿನವೇ ಎರಡನ್ನೂ ಮಿಕ್ಸ್ ಮಾಡಿಬಿಡ್ತಾನೆ. ಮಾಡಿಬಿಟ್ಟು ಅವನು ಪ್ರತಿ ಕೆ ಜಿಗೆ ಎಷ್ಟರಂತೆ ಮಾರಿದರೆ ರೂ 50 ಲಾಭ ಸಿಗುವುದು ಅಂದರೆ 1 ಕೆ ಜಿಗೆ ಅವನು ಮಾರಿದ್ರೆ, ಗೊತ್ತಾಯ್ತಲ್ಲ, 1 ಕೆ ಜಿಗೆ ಮಾರಿದಾಗ ಅವನಿಗೆ ಲಾಭ 50 ರೂಪಾಯಿ ಲಾಭ ಬರಬೇಕು. ಎರಡನ್ನೂ ಮಿಕ್ಸ್ ಮಾಡಿಬಿಡ್ತಾನೆ. ಮಿಕ್ಸ್ ಮಾಡಿಬಿಟ್ಟು ಪ್ರತಿ ಕೆ ಜಿ ಇದೆಯಲ್ಲ, ಒಂದೊಂದು ಕೆ ಜಿನ ಎಷ್ಟು ರೂಪಾಯಿಗೆ ಮಾರಿದ್ರೆ ಅವನಿಗೆ, ಈಗ ಅವ್ನು ಕೊಟ್ಟಿರೋದೆಷ್ಟು 345, ಇನ್ನೊಂದು 50 ರೂಪಾಯಿ ಎಕ್ಸ್ಟ್ರಾ ಅವನಿಗೆ ಸಿಗಬೇಕು, 50 ರೂಪಾಯಿ ಲಾಭ ಬರಬೇಕು. 345 ರೂಪಾಯಿ ಕೊಟ್ಟು ಇಷ್ಟು ತೊಗೊಂಡಿದ್ದಾನೆ. ಈಗ ಇವನಿಗೆ ಇದನ್ನು ಮಾರಿದಾಗ ಅವನಿಗೆ 50 ರೂಪಾಯಿ ಲಾಭ ಬರಬೇಕು. 345 ರೂಪಾಯಿನಲ್ಲಿ 50 ರೂಪಾಯಿ ಲಾಭ ಬರಬೇಕು. ಹೇಗೆ ಅಂತ ಹೇಳಿದ್ರೆ, ಈಗ ಒರಿಜಿನಲ್ ಪ್ರೈಸ್ ಎಷ್ಟಿದು ಅವನು ಕೊಟ್ಟಿರೋದು 345. ಎಷ್ಟಕ್ಕೆ? 25 ಕೆ ಜಿಗೆ, ಅದಾಯ್ತಲ್ಲ. ಹಾಗಾದರೆ ಸೊ ಎಷ್ಟು ರೂಪಾಯಿಗೆ ಮಾರಬೇಕಾಗತ್ತೆ ಅವನು? 13 ರೂಪಾಯಿ 80 ಪೈಸೆಗೆ, ಗೊತ್ತಾಯ್ತಲ್ಲ. ಸೊ ಅವನು ತೊಗೊಂಬಂದು ಕೊಟ್ಟಿರೋದು ದುಡ್ಡನ್ನು ಇಷ್ಟು 25 ಕೆ ಜಿಗೆ. 25 ಕೆ ಜಿಗೆ 345 ರೂಪಾಯಿ ಕೊಟ್ಟಿದ್ದಾನೆ. ಹಾಗಾದರೆ ಪ್ರತಿ ಕೆ ಜಿಗೆ ಅವನು 13 ರೂಪಾಯಿ 80 ಪೈಸೆ ಥರ ಮಾರಬೇಕಾಗತ್ತೆ. ಆದರೆ ಅವನಿಗೆ 50 ರೂಪಾಯಿ ಲಾಭ ಬರಬೇಕು, ಇದರಲ್ಲೇನು ಲಾಭ ಸಿಗೋದಿಲ್ಲ. ಅವನಿಗೆ ಲಾಭ 50 ರೂಪಾಯಿ ಬರಬೇಕು ಅಂತ ಹೇಳಿದ್ರೆ, ಗೊತ್ತಾಯ್ತಲ್ಲ, ಈಗ 50 ರೂಪಾಯಿ ಲಾಭ ಬರಬೇಕು. ಹಾಗಾದರೆ ಎಷ್ಟಕ್ಕೆ ಮಾರಬೇಕು ಅಂದರೆ, ಈಗ ಅವನಿಗೆ 345 ರೂಪಾಯಿ ಖರ್ಚು ಮಾಡಿದ್ದಾನಲ್ವ, ಅದಕ್ಕೆ 50 ರೂಪಾಯಿ ಸೇರಿಸಿದ್ರೆ ಎಷ್ಟಾಗುತ್ತೆ? 395 ಆಗುತ್ತೆ. ಈಗ 395ಕ್ಕೆ 25 ಕೆಜಿ, 395 ರೂಪಾಯಿಗೆ 25 ಕೆಜಿ ಅಂತ ಹೇಳಿದ್ರೆ ಅವನಿಗೆ ಎಷ್ಟಾಗುತ್ತೆ ರುಪೀಸ್? ಇದನ್ನು ಭಾಗ ಮಾಡಬೇಕು. ಆವಾಗ ನಮಗೆ 15 ರೂಪಾಯಿ 80 ಪೈಸೆ ಬರುತ್ತೆ, ಗೊತ್ತಾಯ್ತಲ್ಲ. ಅಂದರೆ ಈಗ ಅವನು ಫಸ್ಟ್ ಏನು ಮಾಡ್ತಾನೆ, 10 ಕೆಜಿ ಅಕ್ಕಿ ತೊಗೋತಾನಲ್ಲ, ಪ್ರತಿ ಕೆ ಜಿಗೆ 12 ರೂಪಾಯಿ ಅಂತೆ 10 ಕೆಜಿ ಅಕ್ಕಿ ತೊಗೋತಾನೆ. ಅಲ್ಲಿಗೆ ಅವನು ಅದಕ್ಕೆ 120 ರೂಪಾಯಿ ಕೊಡ್ತಾನೆ.
ಇನ್ನೊಂದು 15 ಕೆ.ಜಿ ಅಕ್ಕಿ ತೊಗೋತಾನೆ. ಅದಕ್ಕೆ ಪ್ರತಿ ಕೆ.ಜಿಗೆ 15 ರೂಪಾಯಿ ಅಂತೆ 15 ಕೆ.ಜಿ ಅಕ್ಕಿ ತೊಗೋತಾನೆ. ಅದಕ್ಕೆ ಒಟ್ಟು 225 ರೂಪಾಯಿ ಕೊಡ್ತಾನೆ. ಅಲ್ಲಿಗೆ ಅವನು ಎಷ್ಟು ಕೆ.ಜಿ ಅಕ್ಕಿ ತೊಗೊಂಡಂಗಾಯಿತು? 25 ಕೆ.ಜಿ ಅಕ್ಕಿ ತೊಗೊಂಡಂಗಾಯಿತು. ಸೊ ಟೋಟಲ್ ಎಷ್ಟು ದುಡ್ಡು ಕೊಟ್ಟ? 345 ರೂಪಾಯಿ ಕೊಟ್ಟ. ಈಗ 10 ಕೆ.ಜಿ ಅಕ್ಕಿನೋ 15 ಕೆ.ಜಿ ಅಕ್ಕಿನೋ ಎರಡು ಮಿಕ್ಸ್ ಮಾಡಿಬಿಟ್ಟು ಅವನು ಮಾರ್ತಾನೆ, ಮಾರಬೇಕು. ಅವನಿಗೆ ಮಾರಿದಾಗ ಗೊತ್ತಾಯ್ತಲ್ಲ, 50 ರೂಪಾಯಿ ಲಾಭ ಬರುತ್ತೆ. ಅಂದರೆ 345 ರೂಪಾಯಿ ಅವನು ಖರ್ಚು ಮಾಡಿತ್ತು, ಪ್ಲಸ್ 50 ರೂಪಾಯಿ ಅವನಿಗೆ ಎಕ್ಸ್ಟ್ರಾ ಬಂತು, ಲಾಭ ಬಂತು, ಗೊತ್ತಾಯ್ತಲ್ಲ. ಹಾಗಾದರೆ ಅವನು ಪ್ರತಿ ಕೆ.ಜಿಗೆ ಎಷ್ಟು ರೂಪಾಯಿ ಅಂತೆ ಮಾರಿದ್ರೆ ಅವನಿಗೆ 50 ರೂಪಾಯಿ ಲಾಭ ಬರುತ್ತೆ ಅಂತ ನೋಡಬೇಕು. ಈಗ 345 ರೂಪಾಯಿಗೆ 25 ಕೆ.ಜಿಯಿಂದ ಭಾಗಿಸಿದ್ರೆ ಸೊ ರುಪೀಸ್ 13 ರೂಪಾಯಿ 80 ಪೈಸೆ ಬರುತ್ತೆ. ಅಂದರೆ ಒಂದೊಂದು ಕೆ.ಜಿಗೆ 13 ರೂಪಾಯಿ 80 ಪೈಸೆ ಅಂತ ಮಾರಿದ್ರೆ ಸೊ ಅವನಿಗೇನೂ ಲಾಭ ಬರೋದಿಲ್ಲ, ಗೊತ್ತಾಯ್ತಲ್ಲ. ಈಗ ಲಾಭ 50 ರೂಪಾಯಿ ಬರಬೇಕು ಅಂದರೆ 345 ರೂಪಾಯಿಗೆ 50 ರೂಪಾಯಿನ ಸೇರಿಸ್ಬೇಕು. 345 ರೂಪಾಯಿಗೆ 50 ರೂಪಾಯಿನ ಸೇರಿಸಿದಾಗ ಲಾಭ ಅವನಿಗೆ 50 ರೂಪಾಯಿ ಬರುತ್ತೆ. ಅಲ್ಲಿಗೆ 395 ಆಯಿತು, 395 ರೂಪಾಯಿ, ಗೊತ್ತಾಯ್ತಲ್ಲ, 395 ರೂಪಾಯಿ. ಈ 395 ರೂಪಾಯಿನ ಒಟ್ಟು 25 ಕೆ.ಜಿ ಎರಡು ಮಿಕ್ಸ್ ಮಾಡಿಬಿಟ್ಟಿದ್ದಾನೆ. 25 ಕೆ.ಜಿ ಮಾರಿದಾಗ ಅವನಿಗೆ ಅಂದರೆ ಲೈಕ್ ಒಂದೊಂದು ಕೆ.ಜಿಗೂ, ಸೊ ಪರ್ ಕೆ.ಜಿಗೆ ಅವನು 15 ರೂಪಾಯಿ 80 ಪೈಸೆ ಥರ ಮಾರಿದ್ರೆ ಅವನಿಗೆ 50 ರೂಪಾಯಿ ಲಾಭ ಬರುತ್ತೆ. ಓಕೆ, ನಮಸ್ತೆ, ಧನ್ಯವಾದಗಳು.